ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಏನಪ್ಪ ಇವಳು ಈ ಥರ ವೀಡಿಯೋಸ್ ತೋರಿಸ್ತಾ ಇದ್ದಾಳೆ, ಗಾಡಿ ಪೂಜೆ ಮಾಡ್ತಾ ಇರೋದು ಅನ್ಕೋತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಇದು ಶನಿವಾರದ ನೈಟ್ ವೀಡಿಯೋ ಆಗಿರುತ್ತೆ. ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ತಿರುವಣ್ಣಾಮಲೈಯಲ್ಲಿರುವ ಅರುಣಾಚಲಂ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. 14 ಕಿಲೋಮೀಟರ್ ಗಿರಿ ಪ್ರದಕ್ಷಿಣೆ ಇದೆಯಂತೆ. ಹುಣ್ಣಿಮೆ ಭಾನುವಾರ ಇರೋದ್ರಿಂದ ಹುಣ್ಣಿಮೆ ದಿವಸ ಹೋದರೆ ತುಂಬ ಒಳ್ಳೆಯದಾಗತ್ತೆ ಅಂತ ಎಲ್ಲರೂ ಕೂಡ ಹೇಳ್ತಾಯಿದ್ರು. ಹೋದರೆ ಹುಣ್ಣಿಮೆ ದಿನ ಹೋಗಿ ಅಲ್ಲಿ ಗಿರಿ ಪ್ರದಕ್ಷಿಣೆ ಮಾಡ್ಕೊಂಬನ್ನಿ, ತುಂಬ ಚೆನ್ನಾಗಿರುತ್ತೆ. ಈ ಸಲ ಭಾನುವಾರ ಹುಣ್ಣಿಮೆ ಬಂದಿರೋದ್ರಿಂದ ಸ್ಕೂಲು ಎಲ್ಲ ರಜೆ ಇರುತ್ತೆ, ಹಾಗಾಗಿ ಹೋಗೋಣ ಅಂತ ಅಂದ್ಬಿಟ್ಟು ಮುಂಚೆನೇ ಫ್ರೆಂಡ್ಸ್ ಎಲ್ಲ ಸೇರಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಶನಿವಾರ ನೈಟ್ ಹೊರಟ್ರೆ ಭಾನುವಾರ ಮುಗಿಸ್ಕೊಂಬರ್ಬೋದು ಅಂತ ಅಂದ್ಬಿಟ್ಟು ಶನಿವಾರ ನೈಟ್ ಎಲ್ಲ ಬಂದಿದ್ದರು. ಬಂದಮೇಲೆ ಗಾಡಿ ಪೂಜೆ ಮಾಡ್ಕೊಂಡು ಹೊರಡೋಣ ಅಂತ ಅಂದ್ಬಿಟ್ಟು ಗಾಡಿ ಪೂಜೆ ಮಾಡಿದ್ವಿ. ನಾವೆಲ್ಲೇ ದೇವಸ್ಥಾನಕ್ಕಾದರೆ ಎಲ್ಲೇ ಹೋದ್ರೂ ಕೂಡ ನಾವು ಈ ಥರ ಗಾಡಿ ಬುಕ್ ಮಾಡ್ಕೊಂಡಾಗ ಗಾಡಿ ಪೂಜೆ ಮಾಡಿಕೊಂಡೆ ನಾವು ಫಸ್ಟು ಕಾರ್ ಹತ್ಕೊಂಡು ಹೋಗೋದು. ನಾವು ಹೊರಟಾಗ 9:30 ಆಗಿತ್ತು. ದೇವಸ್ಥಾನ ಸ್ವಲ್ಪ ದೂರ ಇರೋದ್ರಿಂದ ಓನ್ ವೆಹಿಕಲ್ನ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಓನ್ ವೆಹಿಕಲ್ನ ಮಾಡಿಕೊಂಡು ಹೋದ್ವಿ. ಕಾರಲ್ಲಂತೂ ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ತಾಯಿದ್ವಿ. ನಾವೇನಾರ ಬಸ್ಸಲ್ಲಿ ಏನಾರು ಹೋಗಿದ್ರೆ ಈ ಥರ ಗಲಾಟೆ ಮಾಡ್ತಾಯಿದ್ರೆ ಕಂಡಕ್ಟ್ರೆಲ್ಲ, ಅಕ್ಕಪಕ್ಕದಲ್ಲಿರೋರೆಲ್ಲ, ಇಳಿಯಮ್ಮ ಕೆಳಗೆ ಬಸ್ಸಿಂದ, ಏನು ಗಲಾಟೆ ಮಾಡ್ತೀರಮ್ಮ, ಬಾಯಿ ಮುಚ್ಕೊಂಡು ಇರೋಕ್ಕಾಗಲ್ವಾ, ಎಷ್ಟು ಮಾತಾಡ್ತೀರಾ ಅಂತ ಬೈತಾಯಿದ್ರೆ ಏನೋ ಅಂದ್ಕೊಂಡು ಮಾತಾಡ್ಕೊಂಡು ಹೋದ್ವಿ. ತುಂಬ ಅಂದರೆ ತುಂಬ ಖುಷಿ ಖುಷಿಯಾಗಿ ಹೋದ್ವಿ. ಯಾರೂ ನಿದ್ದೆ ಅಂತೂ ಮಾಡಲಿಲ್ಲ. ಯಾಕಂದರೆ ನಿದ್ದೆ ಮಾಡೋದಕ್ಕೆ ನಾವೆಲ್ಲ ಲೇಡೀಸ್ ಅಲ್ವಾ, ನಿಮಗೆ ಗೊತ್ತಲ್ಲ ಲೇಡೀಸ್ ಎಲ್ಲಿ ಸೇರಿಕೊಂಡ್ರೆ ಯಾವ ರೀತಿ ಮಾತಾಡ್ತಾರೆ ಅಂತ ಅಂದ್ಬಿಟ್ಟು. ಆ ಥರ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ಹೋದ್ವಿ. ಎಂಜಾಯ್ ಮಾಡ್ಕೊತ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ದೇವಸ್ಥಾನದ ಹತ್ರ ರೀಚ್ ಆಗೋಷ್ಟೊತ್ತಿಗೆ 2:45 ಆಗಿತ್ತು. ಅಲ್ಲಿ ಇಳಿದುಬಿಟ್ಟು ಹೋಗ್ತೀವಿ, ಕೆಳಗಡೆ ಬರ್ತೀವಿ. ಬರುವಾಗಲೇ ತುಂಬ ಕಾರ್ಗಳು ಕಾಣಿಸ್ತಾ ಇದ್ವಿ. ಬರೀ ಕರ್ನಾಟಕ ಬೋರ್ಡೇ ಕಾಣಿಸ್ತಾ ಇತ್ತು. ಹೆಚ್ಚು ಕಮ್ಮಿ 80% ಬರೀ ಕರ್ನಾಟಕದಲ್ಲೇ ಇದ್ದರು ಆ ದೇವಸ್ಥಾನದಲ್ಲಿ. ಅಯ್ಯೋ ಸಿಕ್ಕಾಪಟ್ಟೆ ಕಾರು, ಎಲ್ಲಿ ನೋಡಿದ್ರು ಜನ, ಪಾರ್ಕಿಂಗೇ ಸಿಗಲೇ ಇಲ್ಲ. ಒಂದು 10 ನಿಮಿಷ ವೆಯ್ಟ್ ಮಾಡಿ ಪಾರ್ಕ್ ಮಾಡಿದ್ದಾಯಿತು. ಅಯ್ಯೋ ನಮಗಂತೂ ಜನ ನೋಡಿ ಇಷ್ಟೊಂದು ಸುಸ್ತು ಅಂತ ಅನ್ನಿಸ್ಬಿಡ್ತು, ಏನಪ್ಪ ಇಷ್ಟೊಂದು ಜನ ಇದ್ದಾರೆ ಅಂತ ಅಂದ್ಬಿಟ್ಟು. ಅದರಲ್ಲೂ ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಬಂದಿದ್ರು. ನಾವು ನೋಡಿಬಿಟ್ಟು, ಓ ಇವರೆಲ್ಲ ಎಷ್ಟು ಗಂಟೆಗೆ ಬಂದ್ರಪ್ಪ, ನಾವೇ ಬೇಗ ಅಂತ ಅನ್ಕೊತಾ ಇದ್ವಿ. ನೋಡಿದ್ರೆ ನಮಗಿಂತ ಬೇಗ ಬಂದು ಆಲೇ ಪ್ರದಕ್ಷಿಣೆನೇ ಮಾಡ್ತಾಯಿದ್ದಾರೆ. ಅದರಲ್ಲೂ ಮತ್ತೆ ಇಷ್ಟೊಂದು ಜನ ನೋಡಿಬಿಟ್ಟು ನಾವು ಹಂಗಾರೆ ಜನದ ಮಧ್ಯದಲ್ಲಿ ಹೋಗೋದು ಹೆಂಗೆ ಅನ್ನಿಸ್ತಾ ಇತ್ತು. ಬಟ್ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗೇ ಆಯಿತು ನಮಗೆ ದರ್ಶನ ಕೂಡ. ಆದರೆ ಬಟ್ ಒಂದು ತಪ್ಪಾಯಿತು, ಅದೇನು ಅಂತ ನಿಮಗೆ ಹೋಗ್ತಾ ಹೋಗ್ತಾ ಹೇಳ್ತೀನಿ.
ನಾವು ಗಾಡಿ ಪಾರ್ಕ್ ಮಾಡಿದ್ದಕ್ಕೂ ಮತ್ತು ರಾಜಗೋಪುರ ಇದ್ದಿದ್ದಕ್ಕೂ ಹೆಚ್ಚು ಕಮ್ಮಿ ಒಂದು 3 ಕಿಲೋಮೀಟ್ರು ಅಷ್ಟಿತ್ತು. ಹಾಗಾಗಿ ತಿರ್ಗಾ ನಾವು ಅಲ್ಲಿಂದ ಆಟೋದಲ್ಲಿ ರಾಜಗೋಪುರಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಒಂದು ಆಟೋ ಕೇಳಿದ್ವಿ. ಅವ್ರ ಆಟೋ ಅಲ್ಲಿಂದ ಅಲ್ಲಿಗೆ 50 ರೂಪಾಯಿ ಒಬ್ಬರಿಗೆ ಅಂತಂದರು. ಇನ್ನೇನು ಮಾಡೋಕ್ಕಾಗತ್ತೆ, ನಮಗೂ ಭಾಷೆ ಬರೋಲ್ಲ, ನಮ್ಮ ಭಾಷೆ ಅವ್ರಿಗೆ ಅರ್ಥ ಆಗಲ್ಲ, ಅವ್ರ ಭಾಷೆ ನಮಗೆ ಅರ್ಥ ಆಗಲ್ಲ, ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಒಬ್ಬೊಬ್ರಿಗೆ 50 ರೂಪಾಯಿ ಕೊಟ್ಬಿಟ್ಟು ರಾಜಗೋಪುರ ಹತ್ರನೇ ಬಿಡಿಸ್ಕೊಬಿಡೋಣ, ಮತ್ತು ನಡ್ಕೊಂಡು ಹೋಗೋದು 3 ಕಿಲೋಮೀಟ್ರ್, ಮತ್ತು ಅಲ್ಲಿಂದ ಬರಬೇಕು, ಲೇಟ್ ಆಗಿಬಿಡುತ್ತೆ, ಈಗಲೇ ಲೇಟಾಗಿದೆ ಅಂತ ಅಂದ್ಬಿಟ್ಟು ಆಟೋ ಹತ್ಕೊಂಡು ಅಲ್ಲಿಗೆ ಹೋದ್ವಿ. ಅಲ್ಲಿ ಹೋಗಿ ಮತ್ತೆ ಆಟೋಯಿಂದ ಇಲ್ಲಿಗೆ ಕಮ್ಮಿ ಅಂದರೆ ಒಂದು 200 ಮೀಟರ್ಸ್ ನಡಿಬೇಕಿತ್ತು. ಅಲ್ಲಿ ಬಿಟ್ಟರು, ಯಾಕಂದರೆ ಜನ ಅಲ್ವಾ, ಹಂಗಾಗಿ ಅಲ್ಲಿ ಬಿಡಲ್ಲಂತೆ. ಫ್ರೀ ಟೈಮಲ್ಲಾದರೆ ಅಲ್ಲಿಗೆ ಬಿಡ್ತಾರೆ. ಜನ ಇದ್ದಿರೋದ್ರಿಂದ ಬ್ಯಾರಿಗೇಟ್ ಹಾಕಿದ್ರು ಅಂದ್ಬಿಟ್ಟು ಅಲ್ಲೇ ಬಿಟ್ಬಿಟ್ಟು ಹೋದರು. ಇದೇ ನೋಡಿ ರಾಜಗೋಪುರ ಎಷ್ಟು ದೊಡ್ಡದಿದೆ ಅಂತಂದರೆ ಕತ್ತು ಮೇಲೆ ಎತ್ತಿ ನೋಡಬೇಕು, ಅಷ್ಟು ದೊಡ್ಡದಿದೆ ಗೋಪುರ. ಇಷ್ಟು ದೊಡ್ಡ ಗೋಪುರ ಅಂತ ನಾನು ನೋಡೇ ಇರಲಿಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ನಾವು ಇಲ್ಲಿಂದನೇ ಗಿರಿ ಪ್ರದಕ್ಷಿಣೆನ ಸ್ಟಾರ್ಟ್ ಮಾಡಬೇಕಂತೆ. ನೋಡಿ, ದೇವ್ರಿಗೆ ನಮಸ್ಕರಿಸ್ಬಿಟ್ಟು ಇಲ್ಲಿ ಕರ್ಪೂರ ಹಚ್ಬಿಟ್ಟು ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂತ ಎಲ್ಲರೂ ಕೂಡ ಇದೇ ರೀತಿ ಹೇಳ್ತಾ ಇದ್ದಿದ್ದು ನಾವು ಯೂಟ್ಯೂಬ್ ವೀಡಿಯೋಸ್ ಎಲ್ಲ ನೋಡಿದಾಗ. ಹಾಗಾಗಿ ನಾವು ಕೂಡ ಇದೇ ರೀತಿ ಮಾಡಿದ್ವಿ, ಇಲ್ಲಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ವಿ. ನಾವು ಸ್ಟಾರ್ಟ್ ಮಾಡಿದಾಗ ಟೈಮು 3:55 ಆಗಿತ್ತು. ನಾವು ಸ್ಟಾರ್ಟ್ ಮಾಡಿದಾಗ 1 ಅವರ್ ಅಲ್ಲೇ ಟೈಮ್ ವೇಸ್ಟ್ ಆಗೋಯಿತು. ಯಾಕಂದರೆ 3 ಕಿಲೋಮೀಟ್ರ್ ದೂರ ಇತ್ತಲ್ಲ, ಅಲ್ಲಿಂದ ಆಟೋ ಕೇಳ್ಕೊಂಡು ಅಲ್ಲಿಂದ ಇಲ್ಲಿ ಬಂದು ಇಲ್ಲಿಂದ ಇಲ್ಲಿ ನಡ್ಕೊಂಡು ಹೋಗಿ, ಹೊಸ ಜಾಗ ಸರಿಯಾಗಿ ಅಷ್ಟು ಗೊತ್ತಿಲ್ಲ ನಮಗೆ. ಹಾಗಾಗಿ ಅದನ್ನೆಲ್ಲ ನೋಡ್ಕೊಂಡು ನೋಡಿಕೊಂಡು ಬರೋಷ್ಟೊತ್ತಿಗೆ ಅಷ್ಟೊತ್ತು ಆಗೋಯಿತು. 3:55ಕ್ಕೆ ಸ್ಟಾರ್ಟ್ ಮಾಡಿದ್ವಿ. ತುಂಬ ಅಂದರೆ ತುಂಬ ಜನ ಇದ್ದರು. ಬೆಳಗ್ಗೆ ಅಷ್ಟು ಅಂದರೆ ಸಂಜೆ ಅಂತೂ ಇನ್ನೂ ಹೆವಿ ಜನ ಇದ್ದರು. ಮಾತಾಡ್ಕೊಂಡು ಮಾತಾಡಿಕೊಂಡು ನಡೀತಾ ಇದ್ವಿ. ಹೊಸ ಎಕ್ಸ್ಪೀರಿಯೆನ್ಸು, ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿತ್ತು ನಮಗೆ. ಮೊದಲು ಸಿಗದೆ ನಮಗೆ ಇಂದ್ರಲಿಂಗ. ಇದು ದೇವಸ್ಥಾನದಿಂದ ಒಂದು ಅರ್ಧ ಕಿಲೋಮೀಟ್ರ್ ಇಲ್ಲ, ಒಂದು 300 ಮೀಟರ್ಸ್ ನಡ್ಕೊಂಬಂದರೆ ಇಂದ್ರಲಿಂಗ ಸಿಗುತ್ತೆ. ತುಂಬ ಅಂದರೆ ತುಂಬ ಜನ ಇದ್ದರು. ಇದೇನಪ್ಪ ಎಷ್ಟೊಂದು ಜನ ಇದ್ದಾರೆ, ಮುಂದೆ ಹಿಂಗೇನ ಅಂದ್ಕೊಂಡ್ವಿ. ಬಟ್ ಅಂದರೆ ಬೇಗ ಬೇಗ ಪಾಸ್ ಆಗ್ತಾಯಿತ್ತು, ಹಾಗಾಗಿ ಬೇಗನೆ ಬಂದ್ವಿ ಇಂದ್ರಲಿಂಗನ ನೋಡಿಕೊಂಡು. ಅದಾದಮೇಲೆ ನೆಕ್ಸ್ಟ್ ಬಂದಿದ್ದೆ ನಾವು ಅಗ್ನಿಲಿಂಗಕ್ಕೆ ನೆಕ್ಸ್ಟ್ ಬಂದ್ವಿ. ಅಲ್ಲೂ ಕೂಡ ಕ್ಯೂ ಈ ಥರ ಬೇಗ ಬೇಗ ಪಾಸ್ ಆಗ್ತಾಯಿತ್ತು. ಅಲ್ಲಿಂದ ಮಾತಾಡಿಕೊಂಡು ನಾನು ನನ್ನ ಫ್ರೆಂಡ್ಸ್ ಎಲ್ಲ, ಆಹಾ ಈ ಥರ ತಿಂಗಳಿಗೆ ಒಂದು ಸಲ ನಾವು ಈ ಥರ ದೇವಸ್ಥಾನ ಹತ್ರ ಇದ್ದರೆ ಬಂದು ಈ ಥರ ಪ್ರದಕ್ಷಿಣೆ ಮಾಡ್ಕೊಂಡು ಹೋಗ್ಬೋದು. ದೂರ ಇದೆ, ಮನೇಲಿ ಯಾರೂ ಕಳಿಸಲ್ಲ ಅಷ್ಟು ದೂರಕ್ಕೆ. ಆ ಥರ ಆಗಿದ್ದರೆ ಕಳಿಸ್ತಿದ್ರೋ ಏನೋ, ನಿಮಗೂ ವಾಕಾದಂಗೆ ಆಗುತ್ತೆ, ಬೇರೆ ಅಂತೂ ಎಲ್ಲೂ ಹೋಗಲ್ಲ, ಇದನ್ನಾರ ಮಾಡ್ಕೊಂಬನ್ನಿ ಅಂತ ಕಳಿಸ್ತಾಯಿದ್ರು. ದೂರ ಇದೆ ಕಳಿಸಲ್ಲ ಅಂತೆಲ್ಲ ಮಾತಾಡಿಕೊಂಡು ಬರ್ತಾಯಿದ್ವಿ. ಗಂಡಸರು ನಮ್ಮ ಜೊತೆ ಬಂದಿದ್ರೆ ಹೆಂಗಿರುತ್ತೆ ಅನ್ಕೊತಾ ಇದ್ವಿ. ಅದಾದಮೇಲೆ ನಾವು ನೆಕ್ಸ್ಟ್ ಬಂದಿದ್ದೆ ನಮಗೂ ಯಮಲಿಂಗ ಹತ್ರ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ತುಂಬ ಅಂದರೆ ತುಂಬ ದೇವಸ್ಥಾನಗಳಿದಾವೆ ಅಲ್ಲಂತೂ. ಹೋಗ್ತಾ ಹೋಗ್ತಾ ಒಂದು ಕಮ್ಮಿ ಅಂದ್ರೂ ಒಂದು 200 ಮೀಟರ್ಸ್ಗೆಲ್ಲ ಒಂದೊಂದು ದೇವಸ್ಥಾನಗಳಿರುತ್ತೆ. ನಾವೆಲ್ಲ ದೇವಸ್ಥಾನಕ್ಕೂ ವಿಸಿಟ್ ಮಾಡೋಕ್ಕೆ ಹೋಗಲಿಲ್ಲ. ಮೇಯ್ನು ಲಿಂಗಗಳಿಗೆ ಮಾತ್ರ ಹೋದ್ವಿ. ಲೇಟ್ ಆಗಿಬಿಡುತ್ತೆ ಎಲ್ಲ ದೇವಸ್ಥಾನ ಹತ್ರ ಹೋಗ್ಬಿಟ್ರೆ ಅಂದರೆ, ಯಾಕಂದರೆ ಸ್ವಲ್ಪ ಜನ ಇದ್ರಲ್ಲ, ಹಾಗಾಗಿ. ನೆಕ್ಸ್ಟ್ ನಾವು ಯಮಲಿಂಗನ ನೋಡಿಕೊಂಡು ನಿರುತಿ ಲಿಂಗದ ಕಡೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಅಲ್ಲೇ ಹೋಗುವಾಗ ಒಂದು ಫೋಟೋ ತೊಗೊಂಡ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಈ ಜನದ ಮಧ್ಯೆ ಫಸ್ಟ್ ಟೈಮ್ ಈ ಥರ ಹೊಸ ಎಕ್ಸ್ಪೀರಿಯೆನ್ಸ್ ಮಾಡಿದ್ದು. ಬಟ್ ನಾವೊಂದು ತಪ್ಪು ಮಾಡಿದ್ವಿ. ಏನು ತಪ್ಪು ಅಂತ ನಿಮ್ಗೆ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಆ ತಪ್ಪನ್ನ ನೀವು ಯಾವತ್ತೂ ಮಾಡೋಕ್ಕೆ ಹೋಗಬೇಡಿ ಈ ಥರ ಗುಂಪಲ್ಲಿ ಹೋದಾಗ. ಶಿವನ ಭಕ್ತರು ತುಂಬ ಜನ ಇದ್ದಾರೆ ಅಂತ ಇದನ್ನ ನೋಡೇ ಅನ್ನಿಸ್ತಾ ಇದೆ ನಮಗೆ. ಎಷ್ಟು ಜನ ಬಂದಿದ್ದಾರೆ ಅಂತ ಅಂದರೆ ಇಲ್ಲಿ ಹೇಳ್ಬಾರ್ದು. ಎಷ್ಟು ಕೋಟಿ ಜನ ಇದ್ದಾರೋ ಏನೋ ಗೊತ್ತಿಲ್ಲ, ಅಷ್ಟು ಜನ ಇದ್ದರು ಇಲ್ಲಿ. ಫಸ್ಟ್ ಟೈಮ್ ಈ ಥರ ನೋಡಿದ್ದು ನಾವು. ಅದಾದಮೇಲೆ ನಾವು ನಿರುತಿ ಲಿಂಗದ ಹತ್ರ ಬಂದ್ವಿ. ಇಲ್ಲಿ ಸ್ವಲ್ಪ ಜನ ಜಾಸ್ತಿ ಇದ್ದರು. ಬಟ್ ಅಂದರೆ ಕ್ಯೂ ಬೇಗನೆ ಪಾಸ್ ಆಯಿತು, ತುಂಬ ಏನು ಲೇಟ್ ಏನು ಆಗಲಿಲ್ಲ. ಇಬ್ಬರು ಸೀನಿಯರ್ ಸಿಟಿಜನ್ ಇದ್ದರು ಆಂಟಿರು, ಹಂಗಾಗಿ ನಾವು ಸ್ವಲ್ಪ ನಿಧಾನಕ್ಕೇ ಹೋದ್ವಿ. ಇಲ್ಲಾಂದರೆ ಇನ್ನೂ ಬೇಗನೆ ಕಂಪ್ಲೀಟ್ ಮಾಡ್ತಾಯಿದ್ವೇನೋ. ನಿರುತಿ ಆದಮೇಲೆ ವರುಣಲಿಂಗಂ ಸಿಗುತ್ತೆ ಅಂತ ಅನ್ಕೋತಾ ಇದ್ವಿ. ಅಲ್ಲಿ ನೋಡಿದ್ರೆ ಸೂರ್ಯ ಲಿಂಗಮ್ ಅಂತ ತೋರಿಸ್ತಾ ಇತ್ತು. ಅಲ್ಲೂ ಇನ್ನೂ ಎರಡು ಎಕ್ಸ್ಟ್ರಾ ಲಿಂಗಗಳು ಕೂಡ ಇತ್ತು. ನಾವಿದು ಯಾವುದಪ್ಪ ಸೂರ್ಯಲಿಂಗ ನಾವು ನೋಡಲೇ ಇಲ್ವಲ್ಲ ಇದು ಯೂಟ್ಯೂಬಲ್ಲೆಲ್ಲ ಅಂತ ಅಂದ್ಕೊಂಡು ಹೋಗ್ತಾ ಇದ್ವಿ. ಸಾವಿರಾರು ಲಿಂಗಗಳಿರ್ತವೆ, ಅದೇ ರೀತಿ ಇದು ಎರಡು ಎಕ್ಸ್ಟ್ರಾ ಲಿಂಗಗಳಿದೆ ಅಂತ ಅಂದ್ಕೊಂಡು ಹೋಗ್ತಾ ಇದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೀವು ಕೂಡ ಒಂದು ಸತಿನೂ ಹೋಗಿಲ್ಲ ಅಂದರೆ ಹೋಗಿ ನೋಡಿ. ನಾವು ಕೂಡ ಫಸ್ಟ್ ಟೈಮ್ ಹೋಗಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸ್ ಎಲ್ಲ. ಇನ್ನೂ ಪದೇ ಪದೇ ಹೋಗಬೇಕು ಅಂತ ಅನ್ನಿಸ್ತಾ ಇದೆ. ಅದೇ ಬಟ್ ಮನೇಲಿ ಕಳಿಸಲ್ಲ. 3 ವರ್ಷ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಒಂದು ವರ್ಷ ಅಂತೂ ಆಗಿದೆ, ಮುಂದಿನ ವರ್ಷಕ್ಕೆ ನೋಡೋಣ. ನೋಡಿ, ಸೂರ್ಯಲಿಂಗಂ ಸಿಕ್ತು. ಇದೇ ನಾವು ಹೇಳಿದ್ವಲ್ಲ ಲಿಂಗ ಅಲ್ಲಿಲ್ಲ ಅಂತ ಅಂದ್ಬಿಟ್ಟು ಯೂಟ್ಯೂಬಲ್ಲೆಲ್ಲ ತೋರಿಸಿರ್ಲಿಲ್ವಲ್ಲ, ಇದೇ ಸೂರ್ಯಲಿಂಗ. ಇದಾದಮೇಲೆ ನಾವು ದರ್ಶನ ಮಾಡಿಕೊಂಡು ಹೋದ್ವಿ. ಅಲ್ಲೇನು ಜಾಸ್ತಿ ರಶ್ ಏನಿರಲಿಲ್ಲ. ಇದಾದಮೇಲೆ ನಮಗೆ ವರುಣಲಿಂಗಂ ಸಿಕ್ತು. ವರುಣಲಿಂಗಂ ಹತ್ರ ಏನು ಜಾಸ್ತಿ ಏನು ರಶ್ ಇರಲಿಲ್ಲ, ಹಂಗಾಗಿ ಅಲ್ಲಿ ಬೇಗನೆ ದರ್ಶನ ಆಯಿತು. ಅದು ವರುಣಲಿಂಗಕ್ಕೂ ಯಮಲಿಂಗಕ್ಕೂ ತುಂಬ ದೂರ ಅಂದರೆ 1.6 ಕಿಲೋಮೀಟರ್ ಇತ್ತು. ಹಾಗಾಗಿ ಅಲ್ಲಿಂದ ನಡ್ಕೊಂಡು ಹೋದ್ವಿ. ಇಲ್ಲಿ ಬೇಗ ದರ್ಶನ ಆಗ್ತಾಯಿತ್ತು. ನಾವಿಲ್ಲಿ ಯಾವುದೇ ಲಿಂಗಗಳು ನೋಡಿದ್ರೂ ಕೂಡ ಎಲ್ಲ ಐದೆಳೆ ಸರ್ಪದ ಕೆಳಗಡೆನೇ ಲಿಂಗ ಇದ್ದಿದ್ದು. ಫೋಟೋಸ್ ಎಲ್ಲ ತೆಗೊಳಕ್ಕೆ ಬಿಡ್ತಾ ಇರಲಿಲ್ಲ. ಬಟ್ ಇಲ್ಲಿ ಇನ್ನೊಂದು ಏನು ಅಂತ ಅಂದರೆ, ನಾವು ದೇವಸ್ಥಾನ ಮುಂದೆ ಒಂದು 10 ಸೆಕೆಂಡ್ ಇದ್ರೂ ಕೂಡ ಯಾರೂ ಏನೂ ಅಂತ ಇರಲಿಲ್ಲ. ಕೆಲವೊಂದು ಕಡೆ ಈ ಥರ ಫೇಮಸ್ ಇರೋ ದೇವಸ್ಥಾನಗಳೆಲ್ಲ ತಳ್ಳಿಬಿಡ್ತಾರೆ ಹೋಗಿ ಹೋಗಿ ಅಂತ. ಬಟ್ ಅಂದರೆ ನಾವಿಲ್ಲಿ ನೀಟಾಗಿ ದರ್ಶನ ಮಾಡಿಕೊಂಡು ಬರ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸತಿ ಹೋಗಿ. ಇಲ್ಲಿ ನೋಡಿ ತಿಂಡಿ ಕೊಡ್ತಾ ಇದ್ದಾರೆ. ಏನು ಅಂದರೆ ಇಲ್ಲಿ ಬೆಳಗ್ಗೆ 5 ಗಂಟೆಗೆ ಸ್ಟಾರ್ಟ್ ಆದರೆ ತಿಂಡಿ ಅವಾಗ ಅವಾಗ ಕೊಡ್ತಾನೆ ಇರ್ತಾರೆ. ಎಲ್ಲ ಕಡೆಯೂ ಕೂಡ ಅಲ್ಲಲ್ಲಲ್ಲೇ ಕೊಡ್ತಾ ಇರ್ತಾರೆ. ಉಪ್ಪಿಟ್ಟಾಗಿರ್ಬೋದು, ಕೇಸರಿ ಭಾತ್ ಆಗಿರ್ಬೋದು, ಪೊಂಗಲ್ಲು. ನಮ್ಗೆ ಇನ್ನೊಂದು ಹೊಸ ಎಕ್ಸ್ಪೀರಿಯೆನ್ಸ್ ಏನಾಯಿತು ಅಂದರೆ, ಪೊಂಗಲಿಗೆ ಇಲ್ಲಿ ಸಾಂಬಾರು ಕೊಟ್ಟಿದ್ದರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾವು ಪೊಂಗಲ್ನೆಲ್ಲ ಸಾಮಾನ್ಯ ನಾವು ಚಟ್ನಿಯಲ್ಲಿ ತಿಂತೀವಿ, ಆದರೆ ನಾವಿಲ್ಲಿ ಸಾಂಬಾರಲ್ಲಿ ತಿಂದ್ವಿ. ಹೊಸ ಎಕ್ಸ್ಪೀರಿಯೆನ್ಸು. ಈಗೂ ಕೂಡ ತಿನ್ಬೋದು ಪೊಂಗಲ್ನ ನಾವು ಅಂತ ನಮಗಿಲ್ಲಿ ದೇವಸ್ಥಾನದಲ್ಲಿ ತೋರಿಸ್ಕೊಟ್ರು. ತುಂಬ ಚೆನ್ನಾಗಿತ್ತು ಟೇಸ್ಟು. ಇದಾದಮೇಲೆ ನಾವು ಹೊರಟಿದ್ದೇನೆ ವಾಯುಲಿಂಗ ಹತ್ರ. ಅಲ್ಲಿ ಯಾರೋ ಒಬ್ಬರು ಏನೋ ಕೊಡ್ತಾಯಿದ್ರು. ತುಂಬ ಜನ ನನಗೆ ನನಗೆ ಅಂತ ಇದು ಮಾಡ್ತಾಯಿದ್ರು. ನಾವು ಏನು ಕೊಡ್ತಾ ಇದ್ದಾರಪ್ಪ ಇಲ್ಲಿ, ಈ ಥರ ಜನ ಇದ್ದಾರಲ್ಲ, ಎಲ್ಲೂ ಈ ಥರ ನೋಡಲಿಲ್ಲ, ಇಲ್ಲಿ ಮಾತ್ರ ಹಿಂಗೆ ನೋಡ್ತಿದ್ದೀವಲ್ಲ ಅಂತ ಅಂದ್ಕೊಂಡು ನಾವು ಕೂಡ ಅಲ್ಲೇ ನಿಂತ್ಕೊಂಡು ನೋಡ್ತಾಯಿದ್ವಿ, ಏನು ಕೊಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಆಮೇಲೆ ಗೊತ್ತಾಯಿತು ರುದ್ರಾಕ್ಷಿನ ಕೊಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಆ ರುದ್ರಾಕ್ಷಿನ ಇಸ್ಕೊಳ್ಳೋದಕ್ಕೋಸ್ಕರ ಜನ ಈ ಥರ ಮುಗಿ ಬಿದ್ದಿದ್ರು ಅಂತ ಅಂದ್ಬಿಟ್ಟು, ನಮಗೇನು ರುದ್ರಾಕ್ಷಿ ಮನೇಲಿದೆ, ನಮಗೇನು ಬೇಡ ಅಂತ ಅಂದ್ಬಿಟ್ಟು ನಾವು ಆದಿಯೋಗಿಗೆ ಹೋದಾಗ ಅಲ್ಲಿ ಕೊಟ್ಟಿದ್ರು ಅಂತ ಅಂದ್ಬಿಟ್ಟು ಬಂದ್ಬಿಟ್ಟು ಅಲ್ಲಿ ದರ್ಶನ ಮಾಡಿಕೊಂಡು ಬಂದ್ವಿ. ನೆಕ್ಸ್ಟ್ ನಾವು ಹೋಗಿದ್ದು ಕುಬೇರ ಲಿಂಗ ಹತ್ರ. ಕುಬೇರ ಲಿಂಗ ಹತ್ರ ಹೋಗೋಷ್ಟೊತ್ತಿಗೆ ಒಬ್ಬರು ಆಂಟಿ ನಮ್ಮ ಜೊತೆ ಬಂದಿದ್ದವರು ಮಿಸ್ ಆಗಿಬಿಟ್ಟಿದ್ರು. ಇಬ್ಬರು ಮುಂದೆ ಹೋದರು. ಅದರಲ್ಲೊಬ್ಬರು ಆಂಟಿ ಮುಂದೆ ಹೊರ್ಟೋಗಿದ್ದಾರೆ, ನಮಗೆ ಸಿಗಲೇ ಇಲ್ಲ ಅವರು. ಅವ್ರ ಹತ್ರ ಫೋನು ಬೇರೆ ಇರಲಿಲ್ಲ, ಫೋನ್ ಗಾಡೀಲೇ ಬಿಟ್ಬಿಟ್ಟು ಬಂದಿದ್ದರು. ಎಲ್ಲ ಒಟ್ಟಿಗೆ ಇರ್ತೀವಲ್ಲ, ಏನು ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಹಾಗಾಗಿ ಅವರು ಮಿಸ್ ಆಗಿಬಿಟ್ರು. ನಾವು ಅವ್ರು ನೋಡಿಕೊಂಡು ಹುಡುಕೊಂಡು ಹೋಗೋಷ್ಟೊತ್ತಿಗೆ ಸಾಕಾಗೋಯ್ತು. ನಾವು ಕುಬೇರ ಲಿಂಗ ಮಾತ್ರ ನೋಡಿದ್ವಿ. ಆಂಟಿನ ನಾನೊಬ್ಬಳೇ ಫಾಸ್ಟಾಗಿ ಮುಂದೆ ಹೋಗಿ ನೋಡೋಣ ಅಂತ ಹೋಗ್ತಾಯಿದ್ದೆ. ಅಂದರೆ ಆಂಟಿ ನಾನೇ ಕರ್ಕೊಂಬಂದಿದ್ದು. ಹಾಗಾಗಿ ಹೋಗ್ತಾ ಹೋಗ್ತಾ ನಾವು ಈಶಾನ್ಯ ಲಿಂಗನ ನೋಡೋಕ್ಕೆ ಆಗಲಿಲ್ಲ. ಆಂಟಿ ಹಾಕಿರೋ ಸೀರೆ ಕಲರ್ನ ನೋಡಿಕೊಂಡು, ಆ ಕಲರ್ ಸೀರೆ ಹಾಕಿರೋರೆ ಇವರೇನಾ ಅಂದ್ಕೊಂಡು ನೋಡಿ ಹೋಗ್ತಾ ಇದ್ವಿ. ಆದರೆ ಅವರಲ್ಲ. ಸುಮಾರು ಕಮ್ಮಿ ಅಂದ್ರೂ 1 ಅವರ್ ಆಂಟಿನ ಹುಡ್ಕಾಡಿದ್ದೀನಿ. ಆಮೇಲೆ ಆಂಟಿ ಸಿಕ್ಕಿದ್ರು. ಇವರೇ ನೋಡಿ ನಮ್ಮ ಜೊತೆ ಬಂದಿದ್ದು ಆಂಟಿ ತಪ್ಪಿಸ್ಕೊಂಡಿದ್ದು. ಅವ್ರ ಹತ್ರ ಫೋನ್ ಇದ್ದರೆ ನಮಗೇನು ಅನ್ನಿಸ್ತಾ ಇರಲಿಲ್ಲ. ಅವ್ರ ಹತ್ರ ಫೋನ್ ಬೇರೆ ಇರಲಿಲ್ವಲ್ಲ, ಹಾಗಾಗಿ ಭಯದಿಂದ ನಾವು ಈಶಾನ್ಯ ಲಿಂಗ ಬಂದಿದ್ದೇ ನಮಗೆ ಗೊತ್ತೇ ಆಗಲಿಲ್ಲ. ನೀವು ಅಷ್ಟೇ ಫ್ರೆಂಡ್ಸ್ ಯಾರಾರ ಇದ್ದಾಗ ಫೋನ್ನ ಅವ್ರ ಕೈಯಲ್ಲಿ ಕೊಡಿ, ಈ ಥರ ಕಾರಲ್ಲಿ ಬಿಟ್ಬಿಟ್ಟು ಹೋಗಬೇಡಿ. ಅಟ್ಲೀಸ್ಟ್ ಅವ್ರ ಕೈಲಿ ಫೋನಾದ್ರು ಇದ್ದರೆ ಫೋನ್ ಮಾಡ್ತಾರೆ, ನಾವಾದರೂ ಫೋನ್ ಮಾಡಿದ್ರೆ ಅವ್ರು ರಿಸೀವ್ ಮಾಡ್ತಾರೆ, ಎಲ್ಲಿದ್ದೀನಿ ಅಂತ ಹೇಳ್ತಾರೆ. ಯಾಕಂದರೆ ಅವರಿಗೆ ಫೋನ್ ನಂಬರ್ ಕೂಡ ಅವ್ರ ಹತ್ರ ಇರಲಿಲ್ಲ, ಅವ್ರ ಬಾಯಲ್ಲೂ ಕೂಡ ಯಾವುದೂ ಫೋನ್ ನಂಬರ್ ಗೊತ್ತಿರಲಿಲ್ಲ. ಹಾಗಾಗಿ ನಮಗೆ ಸ್ವಲ್ಪ ಭಯ ಆಯಿತು. ದೇವರಿದ್ದಾರೆ ಅನ್ನೋ ಸಾಕ್ಷಿಗೆ ಇಲ್ಲೇ ನಮಗೆ ದೇವರು ತೋರಿಸ್ತು. ನಮ್ಮ ಆಂಟಿ ಸಿಕ್ಕಿದ್ದೆ ನಮಗೆ ದೇವರಿದೆ ಅಂತ ಅಂದ್ಬಿಟ್ಟು ಇಲ್ಲಿ ನಮಗೆ ಸತ್ಯ ಅಂತ ಅನ್ನಿಸ್ತಾ ಇತ್ತು. ತುಂಬ ಅಂದರೆ ತುಂಬ ಖುಷಿ ಆಯಿತು ಆಂಟಿ ಸಿಕ್ಕಿದ ಮೇಲಂತೂ. ನೋಡಿ ಅಲ್ಲಿ ಗೋಪುರ ಕಾಣಿಸ್ತಾ ಇದೆಯಲ್ಲ ಅಂತ ಅಂದ್ಕೊಂಡು ಹೋದ್ವಿ. ಬಟ್ ಹೋಗ್ತಾ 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 ಗೋಪುರ ಇನ್ನೂ ದೂರನೇ ಇತ್ತೇ ಹೊರತು ಹತ್ರ ಅಂತೂ ಇಲ್ಲ. ನೋಡೋಕೆ ಮಾತ್ರ ಹತ್ರ ಅನ್ನಿಸ್ತಾ ಇತ್ತು. ಹೋಗ್ತಾಯಿದ್ರೆ ಇನ್ನೂ ಸಿಗಲೇ ಇಲ್ವಲ್ಲ ಸಿಗಲೇ ಇಲ್ವಲ್ಲ ಅಂತ ಅಂದ್ಕೊಂಡು ಮಾತಾಡಿಕೊಂಡು ಹೋದ್ವಿ.
ಆಂಟಿ ಹುಡ್ಕೊಂಡು ನಾವು ಕುಬೇರ ಲಿಂಗ ನೋಡಿದ್ವಿ, ಆದರೆ ಈಶಾನ್ಯ ಲಿಂಗ ನೋಡೋಕ್ಕೆ ಆಗಲಿಲ್ಲ. ಯಾಕೆ ನೋಡೋಕ್ಕಾಗಿಲ್ಲ ಅಂದರೆ ಮತ್ತೆ ನೀವು ಬನ್ನಿ ಅಂತ ಅಂದ್ಬಿಟ್ಟು ಆ ದೇವರೇ ನಮಗೆ ತೋರಿಸಿಲ್ಲ ಅಂತ ಅಂದ್ಕೊಂಡೆಲ್ಲ ನಾವು ಹೋಗ್ತಾಯಿದ್ವಿ. ನೋಡಿ, ಇವಾಗ ಗಿರಿ ಪ್ರದಕ್ಷಿಣೆನ ಮುಗಿಸಿದ್ವಿ. ಆವಾಗ ಟೈಮು 9:50 ಆಗಿತ್ತು. ದರ್ಶನ ಮಾಡೋಣ ಅಂತ ನಿಂತ್ಕೊಂಡ್ವಿ. ಗೋಪುರ ಹತ್ರದಲ್ಲೇ ಇದೆ ಅಲ್ವಾ, ಬೇಗ ಆಗುತ್ತೆ ನಿಂತ್ಕೊಬರೋಣ ಅಂತ ನಿಂತ್ಕೊಂಡ್ವಿ. ನೋಡಿದ್ರೆ ಅದು ನೋಡೋಕೆ ಹತ್ರ ಕಾಣುತ್ತೆ, ಹೋಗ್ತಾ ಹೋಗ್ತಾ ತುಂಬ ದೂರ, ಸಿಕ್ಕಾಪಟ್ಟೆ ರಶ್ ಇತ್ತು. ಅದರಲ್ಲಿ ನೂಕು ನುಗ್ಗಲು ಬೇರೆ. ಸಿಂಗಲ್ ಲೈನ್ ಹೋಗಿ ಇಲ್ಲ ಡಬಲ್ ಲೈನ್ ಹೋಗಿ ಅಂದ್ರೂ ಜನ ಕೇಳ್ತಾನೆ ಇರಲಿಲ್ಲ. ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ನಮ್ಗೆ 6 ಅವರೇ ಆಗೋಯ್ತು ದರ್ಶನ ಮಾಡೋಷ್ಟೊತ್ತಿಗೆ. ಎಷ್ಟು ಜನ ಅಂದರೆ ಹೇಳ್ಬಾರ್ದು, ಅಷ್ಟು ಜನ ಇದ್ದರು. ಇನ್ನು ಕ್ಯೂ ಅಲ್ಲಿ ಬಂದು ನಿಂತ್ಕೊಂಬಿಟ್ಟು ಇನ್ನು ವಾಪಸ್ ಹೋಗೋದು ಬೇಡ, ಹೆಂಗಿದ್ರು ಇವತ್ತು ಮುಗಿಸ್ಕೊಂಡೆ ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಮಾತಾಡ್ಕೊಂಡು ಅಲ್ಲೇ ನಿಂತ್ಕೊಂಡ್ವಿ. ಅಲ್ಲಿ ನೋಡಿದ್ರೆ ಏನು ತಿನ್ನೋದಕ್ಕೂ ಸಿಗ್ತಾಯಿಲ್ಲ, ಏನೂ ಇಲ್ಲ. ಸಿಕ್ಕಾಪಟ್ಟೆ ಹೊಟ್ಟೆ ಬೇರೆ ಹಸಿತಾ ಇತ್ತು. ಹಂಗೋ ಹಿಂಗೋ ಅಲ್ಲಿ ಮುಂದೆ ಹೋದಾಗ ಸ್ವಲ್ಪ ಕಲ್ಲಂಗಡಿ ಹಣ್ಣು ಸಿಕ್ತು. ಅದು ಏನು ನೀರು ಕುಡಿಯೋ ಲೋಟದಲ್ಲಿ ಕೊಡ್ತಾರೆ, ಅದಕ್ಕೆ 30 ರೂಪಾಯಿ ತೊಗೋತಾರೆ. ಅದರೊಳಗಡೆ ಬರೀ ಒಂದು ನಾಲ್ಕೇ ನಾಲ್ಕು ಪೀಸ್ ಇರುತ್ತೆ ಅಷ್ಟೇ. ನೋಡಿ ಎಷ್ಟು ದೊಡ್ಡ ಗೋಪುರ ಅಂತ ಅಂದ್ಬಿಟ್ಟು, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ದೊಡ್ಡ ಗೋಪುರ. ನಾನು ಹೇಳಿದ್ನಲ್ಲ ಇಷ್ಟು ದೊಡ್ಡದನ್ನ ನೋಡೇ ಇರಲಿಲ್ಲ ಅಂತ ಅಂದ್ಬಿಟ್ಟು. ನೀವು ಕೂಡ ಒಂದು ಸಲ ಹೋಗಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಗುತ್ತೆ ನಿಮಗೂ ಕೂಡ. ಅಲ್ಲಿ ಒಳಗಡೆ ಹೋದ್ಮೇಲೆ ಸ್ವಲ್ಪ ಮಜ್ಜಿಗೆ ಕೊಡ್ತಾಯಿದ್ರು. ನಾವಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ತಿತ್ತಲ್ವ, ದಾವ ಬೇರೆ ಆಗಿತ್ತು ಅಂದ್ಬಿಟ್ಟು ಎರಡೆರಡು ಲೋಟ ಮಜ್ಜಿಗೆ ಇಸ್ಕೊಂಡು ಕುಡಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಟೇಸ್ಟು. ನಮ್ಮ ಮನೇಲಿ ಈ ಥರ ಮಾಡಿದ್ರೆ ಈ ಥರ ಬರೋದೇ ಇಲ್ಲ. ಎಷ್ಟೇ ಆದರೂ ಅಷ್ಟೇ, ದೇವಸ್ಥಾನದ ಪ್ರಸಾದನೇ ಬೇರೆ, ಮನೇಲಿ ಮಾಡೋ ಅಡುಗೆ ರುಚಿನೇ ಬೇರೆ. ದೇವಸ್ಥಾನದಲ್ಲಿ ಏನು ಕೊಟ್ಟರು ಕೂಡ ತುಂಬ ಚೆನ್ನಾಗಾಗಿರುತ್ತೆ. ಅದಾದಮೇಲೆ ನಾವು ಮುಂದೆ ಹೋದರೆ ಒಳಗಡೆ ಒಂದು ಚಿಕ್ಕದಾಗಿರುವಂಥ ನಂದಿ ಇತ್ತು. ತುಂಬ ದೊಡ್ಡದೇನಲ್ಲ, ಮೀಡಿಯಮ್ ಆಗಿರುವಂಥ ನಂದಿ ಇತ್ತು. ನೋಡಿ, ಇದೇ ದೇವಸ್ಥಾನ ಸ್ಕೆಚ್ಚು. ಇದು ಮೇಲಿರೋದೇ ಫಸ್ಟ್ ಒಂದು ಸಿಗುತ್ತಲ್ಲ, ಇದೇ ರಾಜಗೋಪುರ. ನೋಡಿ, ನಾವು ಅಷ್ಟು ಗೋಪುರಗಳನ್ನೆಲ್ಲ ದಾಟ್ಕೊಂಡು ದಾಟ್ಕೊಂಡು ಒಳಗಡೆ ಬಂದಿರೋದು. ಒಂದು ಗೋಪುರ ನೋಡಿದ ತಕ್ಷಣ ಅಯ್ಯೋ ಸಿಕ್ತು ಸಿಕ್ತು ಅಂತೀವಿ. ಹಾಗೆ ಹೋಗ್ತಾ ಹೋಗ್ತಾ ಅಷ್ಟು ದೊಡ್ಡ ಗೋಪುರಗಳಿದ್ದಾವೆ. ಅದನ್ನು ಮುಗಿಸ್ಕೊಂಡು ನಾವು ಬಂದಿದ್ದು. ಸ್ಕೆಚ್ ಇದನ್ನು ಈಚೆನೇ ಹಾಕಿದರೆ ಎಷ್ಟೋ ನೋಡ್ಕೊಂಡು ಹೊಂಟೋಗ್ಬಿಡ್ಬೋದು ಅಂತ ಹಿಂದೆ ಇರೋರೆಲ್ಲ ಮಾತಾಡ್ತಾಯಿದ್ರು. ನೋಡಿ, ಇನ್ನೇನು ಹತ್ರ ಬಂತು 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 ಅನ್ನೋಂಗೆ ಜನ ಎಷ್ಟು ನೂಕು ನುಗ್ಲು. ನಾವಂತೂ ಇನ್ನೇನು ಸಿಕ್ತು ಸಿಕ್ತು ಅಂದ್ಕೊಂಡೇ ಒಳಗಡೆ ಹೋಗ್ತಾಯಿದ್ವಿ. ಹೋಗ್ತಾ ಹೋಗ್ತಾ 6 ಅವರ್ ಆಗೇ ಹೋಯ್ತು. ದರ್ಶನ ಮುಗಿಸ್ಕೊಂಡು ನಾವು ಈಚೆ ಬರೋಷ್ಟೊತ್ತಿಗೆ 4:30 ಆಗಿತ್ತು. ನಾವು ಈಚೆ ಬರೋದಕ್ಕೂ ಕಮ್ಮಿ ಅಂದ್ರೂ ಮುಕ್ಕಾಲು ಅವರ್ ನಡ್ಕೊಂಡೇ ಬಂದಿದ್ದೀವೇನಪ್ಪ. ಎಕ್ಸಿಟ್ ಕೂಡ ಆ ಕಡೆ ತುಂಬಾ ದೂರ ಇತ್ತು. ಯಾಕಂದರೆ ಅಷ್ಟು ಒಳಗಡೆ ಹೋಗಿದ್ವಿ, ಈಚೆ ಬರೋಷ್ಟೊತ್ತಿಗೆ ಅಷ್ಟು ದೂರ ಅನ್ನಿಸ್ತು. ನೋಡಿ, ಒಳಗಡೆ ಇನ್ನೂ ಎಷ್ಟೊಂದು ರಶ್ ಇದೆ ಅಂತ ಕ್ರೌಡು. ಇದು ಒಂದು ಸೈಡಲ್ಲ, ಎರಡು ಸೈಡು ಬಿಡ್ತಾರೆ. ಎರಡು ಸೈಡೂ ಕೂಡ ಇಷ್ಟೇ ಜನ ಇದ್ದಾರೆ. ಎಷ್ಟು ಕೋಟಿ ಜನ ಇದ್ದಾರೆ ಅಂತಲೇ ಹೇಳ್ಬಾರ್ದು, ಅಷ್ಟು ಕೋಟಿ ಜನ ಇದ್ದಾರೆ. ಈಚೆ ಬಂದ್ಬಿಟ್ಟು ಆಟೋ ಹತ್ಕೊಂಡು ಗಾಡಿ ಹತ್ರ ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಹೊರಟು ಅಲ್ಲಿ ಹೋಗುವಾಗ ಅಜ್ಜಿ ಒಂದು ಸೈಕಲ್ ಹೊಡಿತಾ ಇತ್ತು. ಅದು ನೋಡಿ ತುಂಬ ಖುಷಿಯಾಗಿತ್ತು. ಈ ವಯಸ್ಸಲ್ಲೂ ಅಜ್ಜಿ ಸೈಕಲ್ ಹೊಡಿತಾ ಇದ್ದಾರಲ್ಲ ಅಂತ ಅಂದ್ಬಿಟ್ಟು ನೋಡಿ ಖುಷಿಯಾಗಿ ವೀಡಿಯೋ ಮಾಡಿಕೊಂಡೆ. ಇದಾಗಿತ್ತು friends. Thank you for watching my video.